ನಮಸ್ಕಾರ ವೀಕ್ಷಕರೇ, welcome to my another video. ಭರ್ಜರಿ ಬ್ಯಾಚುಲರ್ ಸೀಸನ್ 2ನ ಕಳೆದ ಎಪಿಸೋಡಲ್ಲಿ ಒಂದು ಸರ್ಪ್ರೈಸಿಂಗ್ ರೌಂಡ್ ಇತ್ತು. ಆ ರೌಂಡಲ್ಲಿ ನಮ್ಮ ಡ್ರೋನ್ ಪ್ರತಾಪ್ ಅವರು ಗಗನ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಸರ್ಪ್ರೈಸ್ ಅನ್ನು ಕೊಟ್ಟು ಅವರಿಗೆ ಒಂದು ಒಳ್ಳೆಯ ಒಂದು ಖುಷಿಯನ್ನು ಪಡಿಸಿದ್ದಾರೆ. ಹೌದು ಸ್ನೇಹಿತರೆ, ಡ್ರೋನ್ ಪ್ರತಾಪ್ ಅವರು ಗಗನ್ ಅವರಿಗೆ ಹೆಲಿಕಾಪ್ಟರ್ನಲ್ಲಿ 1000 ಅಡಿಗಳ ಎತ್ತರಕ್ಕೆ ಹೋಗಿ ಅರಿಶಿಣ ಕುಂಕುಮವನ್ನು ಕೊಟ್ಟು ಅವರಿಗೆ ಒಂದು ಬಿಗ್ ಸರ್ಪ್ರೈಸ್ ಅನ್ನು ಕೊಟ್ಟಿದ್ದಾರೆ. ಹಾಗೂ ಕಾಲಿಗೆ ಮೆಹಂದಿಯನ್ನು ಹಾಕಿ ಗೆಜ್ಜೆಯನ್ನು ಕಟ್ಟುವ ಮೂಲಕ ಒಂದು ಬಿಗ್ ಸರ್ಪ್ರೈಸ್ ಅನ್ನು ಕೊಟ್ಟಿದ್ದಾರೆ. ಗಿಲ್ಲಿ ನಟ ಅವರಿಗೆ ಒಂದು ಬಿಗ್ ಕಾಂಪಿಟೇಷನ್ ಅನ್ನೇ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗೆ ಇವರ ಒಂದು ಸರ್ಪ್ರೈಸ್ಗೆ ರಚಿತಾ ರಾಮ್ ಹಾಗೂ ರವಿಚಂದ್ರನ್ ಸರ್ ಅವರು ತುಂಬಾನೇ ಖುಷಿಯಾಗಿದ್ದಾರೆ. ಹಾಗೂ ಡ್ರೋನ್ ಪ್ರತಾಪ್ ಅವರು ರಚಿತಾ ರಾಮ್ ಹಾಗೂ ರವಿಚಂದ್ರನ್ ಸರ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಕೂಡ ಪಡ್ಕೊಂಡ್ರು. ಹಾಗೆ ರಚಿತಾ ರಾಮ್ ಅವರು ಕೂಡ ಒಂದು ಸಖತ್ತಾದ ಡಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು ಅಂತಾನೆ ಹೇಳ್ಬೋದು. ಹಾಗೂ ಡ್ರೋನ್ ಪ್ರತಾಪ್ ಅವರು ಡಾನ್ಸಿಗೂ ಸೈ, ಮಾತಿಗೂ ಸೈ ಅನ್ನೋದನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹಾಗೂ ಮೂರನೇ ಸರ್ಪ್ರೈಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಡ್ರೋನ್ ಮೂಲಕ ರೋಸ್ ಅನ್ನು ತರಿಸಿ ಗಗನ್ ಅವರಿಗೆ ರೋಸ್ ಮೂಲಕ ಪ್ರಪೋಸ್ ಕೊಟ್ಟು ಗಿಲ್ಲಿ ನಟ ಅವರಿಗೆ ಒಂದು ಸಖತ್ತಾಗಿ ಟಾಂಗ್ ಕೊಟ್ಟಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಇವರ ಒಂದು ಜೋಡಿ ಸಖತ್ತಾಗಿ ಮೂಡಿ ಬರ್ತಾ ಇದ್ದಾನೆ ಅಂತ ಹೇಳ್ಬೋದು. ಎಲ್ಲರಿಗೂ ಇವರ ಜೋಡಿ ಇಷ್ಟ ಆದರೆ ಇವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದಗಳು.